ನಡೆಯುವಾಗ ಸ್ಟೂಡೆಂಟ್ಸ್ಗಳು ಕೆಲವರು ಕಾಪಿ ಮಾಡೋದ್ರಿಂದ ಆ ಸಮಸ್ಯೆಗಳಾಗುತ್ತೆ, ಮತ್ತೆ ಅಧಿಕಾರಿಗಳಿಂದಲೂ ಆ ಸಮಸ್ಯೆ ಆಗುತ್ತೆ ಅಂತ. ನನ್ನ ಪ್ರಶ್ನೆ ಏನು ಅಂತ ಅಂದ್ರೆ, ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಯಾರೋ ಒಂದು ಕೆಲವಷ್ಟು ಜನ ವಿದ್ಯಾರ್ಥಿಗಳು ಮಾಡೋದ್ರಿಂದ ಇಡೀ ವಿದ್ಯಾರ್ಥಿ ಸಂಕುಲನೇ ಆ ಕಷ್ಟನ ಅನುಭವಿಸ್ಬೇಕಾಗಿದೆ. ಫಾರ್ ಎಕ್ಸಾಂಪಲ್, PSIನ ತಗೊಂಡ್ರೆ, ಯಾರೋ ಕೆಲವರು ಮಾಡಿರೋ ತಪ್ಪುಗಳಿಗೆ ಅಷ್ಟು ವರ್ಷ ಕಷ್ಟಪಟ್ಟು ಓದಿ ಅವ್ರು ಅಷ್ಟು ಶ್ರಮ ಏನ್ ಹಾಕಿರ್ತಾರಲ್ಲ, ಅದೆಲ್ಲ ವ್ಯರ್ಥ ಆದಂಗೆ ಆಗ್ಬಿಡುತ್ತೆ. ಮತ್ತೆ ಮರು ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ವಿದ್ಯಾರ್ಥಿಗಳಿಗೆ ಅಷ್ಟು ತುಂಬಾ ನೋವಾಗಿರುತ್ತೆ. ಅದ್ರ ಬಗ್ಗೆ ಯಾರೋ ಒಂದಿಷ್ಟು ಮಾಡೋ ಜನ ತಪ್ಪುಗಳಿಗೆ ಇಡೀ ಸಂಕುಲ ಅನುಭವಿಸ್ಬೇಕಾದ್ರೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಬರೀ ಕ್ವೆಶ್ಚನ್ ಪೇಪರ್ ತಯಾರು ಮಾಡುವುದರಲ್ಲಿ, ಕ್ವೆಶ್ಚನ್ ಪೇಪರನ್ನು ಹಂಚುವುದರಲ್ಲಿ ಮೋಸ ಆಗಿದ್ರೆ ಅದು ಇತರರಿಗೂ, ಅದರಿಂದ ಮೋಸದಲ್ಲಿ ಸೇರಿಕೊಳ್ಳದಿದ್ದವರಿಗೂ ಅದರಿಂದ ಅನ್ಯಾಯ ಆಗ್ತದೆ, ನಿಜ ವಿಚಾರ. ಅದನ್ನು ತಪ್ಪಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಭ್ರಷ್ಟತೆಯಿಂದ ಇತರರಿಗೆ ಆಗುವಂಥ ಅನ್ಯಾಯದಲ್ಲಿ ಪರಿಹಾರ ಕೊಡುವವರು ಯಾರು? ಇವಾಗ ನಾನು ಸುಮ್ಮನೆ ಮೂರ್ನಾಲ್ಕು ಉದಾಹರಣೆ ಕೊಟ್ಟೆ ನಿಮಗೆ. ಆ ಮಗುವನ್ನೇ ತಗೊಳ್ಳಿ. ಇವಾಗ ಆ ಮಗುವಿಗೆ ಲೋಕಾಯುಕ್ತ ಸಂಸ್ಥೆಯವರು ಸಹಾಯ ಮಾಡದಿದ್ರೆ ಏನಾಗ್ತಾ ಇತ್ತು? ಎಲ್ಲ ಸಮಸ್ಯೆಗೂ ಪರಿಹಾರ ಇಲ್ಲ. ಹೌದು, ಇವಾಗ ನೀಟಿನ ಇನ್ವೆಸ್ಟಿಗೇಷನ್ ಇಂದ ಬಹಳ innocent students have suffered, no doubt about that. ಆದರೆ ಈ ಮರು ಎಕ್ಸಾಮಿನೇಷನ್ ಆಗಲೇಬೇಕು, ಹೊಸ ಕ್ವಶನ್ ಪೇಪರ್ ಬರಲೇ ಬೇಕನ್ನೋದು ನನ್ನ ವಿಚಾರ. ಆದ್ದರಿಂದ ಪ್ರತಿ ಸಲ ಭ್ರಷ್ಟಾಚಾರ ನಡೆದರೆ ಅದರಲ್ಲಿ ಇನ್ನೋಸೆಂಟ್ ಪೀಪಲ್ do suffer ಅನ್ನೋದು ಖಂಡಿತವಾದ ವಿಚಾರ. ಅದಕ್ಕೆ ಪರಿಹಾರ ಹುಡುಕಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಸರ್, ಈಗ ಅವ್ರು ಒಂದ್ ವರ್ಷ ಏನ್ ಎಕ್ಸಾಮ್ ಬರ್ದಿರ್ತಾರೆ, ಹಾಗಾದ್ರೆ ಆ ಒಂದು ವರ್ಷಗಳ ಕಾಲ ಅವ್ರು ಪಟ್ಟ ಶ್ರಮ ಹಾಗಾದ್ರೆ ವೇಸ್ಟ್ ಆಗುತ್ತಲ್ವಾ ಮರುಪರೀಕ್ಷೆ ನಡೆಸಿದಾಗ?
ಆಗ್ಬೋದು. ಅದೊಂದು ಕೆಲವರ ತಪ್ಪಿನಿಂದ ಬಹಳಷ್ಟು ಜನರು ಸಫರ್ ಆಗಲೇಬೇಕು. ಅದು ಹೆಂಗೆ ಗೊತ್ತು ಅವರಿಗೆ ಕ್ವಶನ್ ಪೇಪರ್ ಸಿಕ್ಕಿಲ್ಲ ಅಂತ? ಪಾಸ್ ಆದವರಿಗೆ ಅವ್ರಿಗೂ ಸಿಕ್ಕಿರ್ಬೇಕು, ಸಿಕ್ಕಿದ್ರೆ ಸಿಕ್ಕದೇ ಇರ್ಬೋದು. ಆದ್ರಿಂದ ಇದಕ್ಕೆ ಇಂಥ ಸಮಸ್ಯೆಗೆ ಪರಿಹಾರ ಇಲ್ಲ. ಇಂಥ ದೊಡ್ಡ ವಿಚಾರದಲ್ಲಿ ನಾವು ಬದಲಾವಣೆ ತರಕ್ಕೆ ಪ್ರಯತ್ನ ಮಾಡಿದ್ರೆ ಅದರಲ್ಲಿ innocent people do suffer.
ಹಾಗಾದ್ರೆ ಮುಂದೆ ಇದೇ ತರಗಳು ನಡೀತಾ ಇತ್ತು, ಇಷ್ಟು ವರ್ಷಗಳು ನಡೆದಿದೆ ಅನ್ಬೇಕಾದ್ರೆ ಮುಂದೆ ಈ ತರಗಳ ಸ್ಕ್ಯಾಮ್ಗಳು ಸುಮಾರು ಆಗುತ್ತವೆ.
ಅಲ್ಲ, ಹಾಗಂದ್ರೆ ಏನು, ವಿಚಾರಣೆ ಮಾಡಬಾರ್ದ?
ಅಲ್ಲ ಸರ್, ವಿಚಾರಣೆ ಮಾಡ್ಬೇಕು. ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಕೊಡ್ಲಿ. ಅದನ್ನ ಬಿಟ್ಟು ಎಲ್ಲರಿಗೂ ಮರುಪರೀಕ್ಷೆ ಮಾಡಿದಾಗ ಅದು ಕಷ್ಟ ಆಗುತ್ತೆ ಅಲ್ವಾ ಅನ್ನೋದು ನನ್ನ ಅಭಿಪ್ರಾಯ.
ಕ್ವಶನ್ ಪೇಪರ್ ಲೀಕ್ ಆಗಿದೆ ಅನ್ನುವ ಕಾರಣಕ್ಕೆ ಎಕ್ಸಾಮ್ ಅನ್ನ ಕ್ಯಾನ್ಸಲ್ ಮಾಡಿ ಹೊಸ ಎಕ್ಸಾಮ್ ಮಾಡಿದರೆ ನನ್ನ ಅನಿಸಿಕೆಯಲ್ಲಿ ಕಾನೂನಿನಲ್ಲಿ ಏನು ತಪ್ಪಿಲ್ಲ. ಆದರೆ ಸಾಮಾಜಿಕವಾಗಿ ಕೆಲವರಿಗೆ ಅನ್ಯಾಯ ಆಗ್ತದೆ. ಈ ಅನ್ಯಾಯಕ್ಕೆ ಪರಿಹಾರ ಇಲ್ಲ ಅನ್ನೋದು ನನ್ನ ವಿಚಾರ.
ಪರೀಕ್ಷೆ ಬರೆಯೋದಕ್ಕಿಂತ ಮೊದಲೇ ಅದನ್ನ ಕ್ಯಾನ್ಸಲ್ ಮಾಡಿದ್ರೆ ಒಳ್ಳೇದು ಸರ್, ಅದು ನಾವು ಒಪ್ಕೋತೀವಿ. ಆದ್ರೆ ಪರೀಕ್ಷೆ ಬರೆದು ರಿಸಲ್ಟ್ ಬಂದಾಗಿಯೂ ಕೂಡ ಅದಾದ್ಮೇಲೆ ಸ್ಕ್ಯಾಮ್ ಗೊತ್ತಾಗಿ ಅವಾಗ ಮತ್ತೆ ಮರು ಪರೀಕ್ಷೆ ಇಟ್ಟಾಗ ಅದು ಸಮಸ್ಯೆ ಆಗುತ್ತೆ ಅನ್ನೋದು ನನ್ನ
ನನ್ನ ವಿಚಾರ ಇಷ್ಟೇ. ಇಂಥ ಅನ್ಯಾಯವನ್ನು ವಿಚಾರಣೆ ಮಾಡಿದಾಗ ಕೆಲವರಿಗೆ ಅನ್ಯಾಯ ಆಗ್ತದೆ. ಅದಕ್ಕೆ ಅವ್ರು ಮಾಡಿಲ್ಲ ಅಂತ ಹೆಂಗೆ ಗೊತ್ತು?